ನರದೌರ್ಬಲ್ಯ, ಗಂಡಸ್ತನ, ಸೆಕ್ಷುವಲ್ ಪ್ರಾಬ್ಲಮ್ಮು, ಎಷ್ಟೋ ಜನಕ್ಕೆ ಈ ಕಾಯಿಲೆಯಿಂದ ನರಳ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಹಾಯವಾಗುತ್ತೆ. ಶೀಘ್ರಸ್ಖಲನ ಸಮಸ್ಯೆ ಇದ್ದಾಗ ಸಂತಾನ ಸಮಸ್ಯೆನೂ ಕಾಣಿಸ್ಕೊಳತ್ತೆ. ಈ ಒಂದು ಸಮಸ್ಯೆ ಬಂದಾಗ ಅಂತಂದರೆ ದೋಲುಗುಂಡಿ ಬೀಜ, ಎರಡನೇದು ಅಶ್ವಗಂಧ. ಅಶ್ವಗಂಧನ ಶುದ್ಧಿ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಎಷ್ಟೋ ಜನ ಹೇಳ್ತಾರೆ, ಅಶ್ವಗಂಧ ನಾನು ಒಂದು 2-3 ತಿಂಗಳಿಂದ ತಿಂತಾಯಿದ್ದೀನಿ, ನನಗೇನು ರಿಸಲ್ಟ್ ಕಾಣಿಸ್ತಾ ಇಲ್ಲ ಅಂತನಂತ. ಅಶ್ವಗಂಧನ ಶುದ್ಧಿ ಮಾಡ್ಕೊಂಡು ತಿಂದರೆ ಕಾಣಿಸುತ್ತೆ ರಿಸಲ್ಟು, ಇಲ್ಲಾಂದರೆ ಕಾಣಿಸಲ್ಲ. ಹೆಂಗೆ ಶುದ್ಧಿ ಮಾಡ್ಕೊಬೇಕು ಅಂತನಂದರೆ, ದೇಸಿ ಹಸುವಿನ ಹಾಲಲ್ಲಿ ಬೆಳಗ್ಗೆ ಚೆನ್ನಾಗಿ ಕಾಯಿಸಿ ಸಂಜೆ ಅದನ್ನು ನೆರಳಲ್ಲಿ ಒಣಗಾಕಬೇಕು. ಈ ಥರ 7 ದಿನ ಪುಟ ಹಾಕಿ ಅದನ್ನು ಶುದ್ಧೀಕರಣ ಮಾಡ್ಕೊಂಡ್ರೆ ಅದು ಶಕ್ತಿಯುತವಾದ ಅಶ್ವಗಂಧ ಆಗಿ ತಯಾರಾಗತ್ತೆ. ಮೂರನೇದು, ಆಲ್ದ ಮರದಲ್ಲಿ ಹಣ್ಣು ಬಿಡುತ್ತೆ, ಅದನ್ನು ಒಣಗಿಸಿ ಪುಡಿ ಮಾಡ್ಕೊಳ್ಳಿ. ಅದಾದ ಮೇಲೆ ರತ್ನಪುರುಷ, ಇದು ತುಂಬ ರೇರು ಸಿಗೋದು, ಟ್ರೈ ಮಾಡಿ ಸಿಗುತ್ತೆ. ಇಷ್ಟನ್ನು ಒಣಗಿಸಿ ಪುಡಿ ಮಾಡ್ಕೊಂಡು ಸಮಭಾಗವಾಗಿ ಪುಡಿಗಳನ್ನು ಮಿಕ್ಸ್ ಮಾಡ್ಕೊಂಡು ಬೆಳಗ್ಗೆ ಸಂಜೆ ಹಾಲಲ್ಲಿ ಹಾಕ್ಕೊಂಡು ಹಾಲೊಟ್ಟೆಗೆ ಕುಡ್ಕೊಳ್ಳಿ. ಇಷ್ಟೇ. ಇಷ್ಟು ಮಾಡ್ಕೊಂಡ್ರೆ 41 ದಿನದಲ್ಲಿ ರಿಸಲ್ಟ್ ತಮ್ಮದಾಗತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಔಷಧಿಯನ್ನು, ಮನೆ ಮದ್ದನ್ನು ತಯಾರು ಮಾಡ್ಕೊಳಕ್ಕಾಗಲ್ಲ, ಪದಾರ್ಥಗಳು ಸಿಗಲ್ಲ, ಮೂಲಿಕೆಗಳು ಸಿಗಲ್ಲ ಅನ್ನೋರು ಕೆಳಗಡೆ ಬರ್ತಿರೋಕ್ಕಂಥ ನಂಬರ್ಗೆ ಫೋನ್ ಮಾಡಿ ತಿಳಿಸ್ಕೊಟ್ರೆ ನಾವು ಕೊರಿಯರ್ ಮಾಡಿ ಕಳಿಸ್ತೀರಿ. ಇಲ್ಲ ಇಲ್ಲೇ ಬಂದು ತಗೊಳ್ತೀನಿ ಅನ್ನೋರು ಬೆಂಗಳೂರು ಹೊಸಕೋಟೆಗೆ ಬಂದು ಫೋನ್ ಮಾಡಿದ್ರೆ ಫೋನ್ ಮುಖಾಂತರ ತಮಗೆ ಮನೆ ಅಡ್ರೆಸ್ಸನ್ನು ತಿಳಿಸ್ಕೊಡ್ತೀರಿ. ಸರ್, ಇದು ಕಾಡು ಮೇಡು ಕೆಲವೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗ್ತವೆ, ಕೆಲವೊಂದು ಓಡಾಡಿ ಹುಡುಕಾಡಿ ತಗೊಂಡು ಬರಬೇಕಾಗತ್ತೆ. ಎಷ್ಟೋ ಸಲ ಶ್ರೀಶೈಲಂ ಬೆಟ್ಟಕ್ಕೋಗಿ ಅಲ್ಲಿ ಹುಡುಕಾಡಿ ತರಬೇಕಾಗೋ ಪರಿಸ್ಥಿತಿನೂ ಬರುತ್ತೆ ಎಮರ್ಜೆನ್ಸಿ ಪೇಷಂಟ್ಗಳಿಗಾಗಿ. ನಮ್ಮ ತಾತ ಮುತ್ತಾತರ ಕಾಲದಿಂದ ಇಲ್ಲಿವರೆಗೂ ಸುಮಾರು ಲಕ್ಷಾಂತರ ಜನ ತಿಂದಿರೋ ಪೇಷಂಟ್ಸ್ ಇರ್ತಾರೆ. ಕರೆಕ್ಟಾಗಿ ವಾಸಿ ಮಾಡ್ಕೊಬೇಕು ಅನ್ನೋರು ಕರೆ ಮಾಡಿ. ಔಷಧಿಯಲ್ಲಿ 100ಕ್ಕೆ 100 ಶಕ್ತಿ ಇದೆ. ಯಾಕಂದರೆ ಇವತ್ತಿನ ಫಾರ್ಮುಲಾಗಳಲ್ಲ, ಹಳೇ ಫಾರ್ಮುಲಾಗಳು. ಈ ಒಂದು ಫಾರ್ಮುಲಾ ತಮಗೆ ತಿಳಿಸ್ಕೊಟ್ಟಿದ್ದೀನಿ, ಯಾಕಂದರೆ ಸ್ವಂತ ಮಾಡ್ಕೊಂಡು ತಿನ್ನಿ, ರಿಸಲ್ಟು ಇನ್ನೊಬ್ಬರಿಗೆ ತಿಳಿಸ್ಕೊಡಿ. ಯಾರಾದರೂ ತಮ್ಮ ಸ್ನೇಹಿತರಲ್ಲಿ ಇದೇ ಥರ ಸಮಸ್ಯೆ ಇರೋರಿಗೆ ನಿಮ್ಮ ಫಾರ್ಮುಲಾ ಅವ್ರಿಗೂ ಶೇರ್ ಮಾಡಿ, 4 ಜನಕ್ಕೆ ಒಳ್ಳೇದಾಗಲಿ ಅಂತನಂತ ಒಂದೇ ಒಂದು ಒಳ್ಳೆ ದೃಷ್ಟಿಯಿಂದ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀರಿ.